ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದ ವಲ್ಲಭ ಗುರೋ ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶ್ರೀಪಾದ ಶ್ರೀವಲ್ಲಭ ಮಹಾಸಂಸ್ಥಾನದ ಸ್ಥಾಪನೆ ಬಗ್ಗೆ ಶ್ರೀಪಾದರೇ ಹೇಳುವುದು. ಆ ಅಧ್ಯಾಯದಲ್ಲಿ ಶ್ರೀಪಾದರು ಜೀವಿಗಳಿಗಿರುವ ಅರವತ್ತ ನಾಲ್ಕು ಸ್ಥಾಯಿಗಳ ಕುರಿತು ಹೇಳುತ್ತಾ ಹೇಗೆ ಮಾನವ ದಿವ್ಯಾತ್ಮನಾಗುವನು ಎಂಬುದನ್ನು ವಿವರಿಸಿದರು. ಮುಂದೆ ಪೀಠಿಕಾಪುರವು ಮಹಾಸಂಸ್ಥಾನವಾಗುವುದರ ಭವಿಷ್ಯವನ್ನು ನುಡಿದು ಅದು ಹೇಗೆ ರೂಪುಗೊಳ್ಳುವುದು ಎಂಬುದನ್ನು ವಿವರಿಸಿದರು. ಶ್ರೋತೃಗಳಿಗೆ ದಶ ಮಹಾವಿದ್ಯೆಗಳ ವರ್ಣನೆ ಎಂಬ ಮೂವತ್ತ ಒಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀಪಾದರಾಜಂ ಶರಣಂ ಪ್ರಪತ್ಯೆ. ನಾವು ಅಂದರೆ ಶಂಕರ ಭಟ್ಟರು, ಧರ್ಮಗುಪ್ತರು ಮತ್ತಿತರರು ಪ್ರತಿನಿತ್ಯವೂ ಸಾಯಂಕಾಲ ಶ್ರೀಪಾದರ ಅಪ್ಪಣೆ ಪಡೆದು ಕೃಷ್ಣಾ ನದಿಯನ್ನು ದಾಟಿ ಬರುತ್ತಿದ್ದೆವು. ಪುನಃ ಬೆಳಿಗ್ಗೆ ಆಶ್ರಮ ತಲುಪುತ್ತಾ ಶ್ರೀ ಮಹಾಗುರುಗಳಿಂದ ಹೊಸ ಹೊಸ ಯೋಗ ವಿಶೇಷಗಳು ಪಡೆಯುತ್ತಿದ್ದೆವು. ನಾನು ಅಂದರೆ ಶಂಕರ ಭಟ್ಟ ಶ್ರೀದೇವಿ ತತ್ವ ದಶ ದಶಮಹಾವಿದ್ಯೆಯ ರೂಪದಲ್ಲಿ ಶ್ರೀದೇವಿಯ ತತ್ವ ಉಪಾಸನೆ ಆಗುವುದೆಂದು ಕೇಳಿದ್ದೆನು. ಶ್ರೀಚರಣರನ್ನು ಆ ದಶಮಹಾವಿದ್ಯಾ ವಿಧಾನವನ್ನು ತಿಳಿಸಬೇಕೆಂದು ಬೇಡಿದೆನು. ಶ್ರೀ ಗುರುಗಳು ಹೀಗೆ ನುಡಿದರು: ಮಕ್ಕಳೇ, ಈ ವಿದ್ಯೋಪಾಸನ ಅತಿ ಶ್ರೇಷ್ಠವಾದದ್ದು. ಹಿಂದೆ ಹಯಗ್ರೀವನ ಕೃಪೆಯಿಂದ ಅಗಸ್ತ್ಯನು ಶ್ರೀವಿದ್ಯೆಯನ್ನು ಅರಿತನು. ಆತ ಅದನ್ನು ತನ್ನ ಸಹಧರ್ಮಚಾರಿಣಿಯಾದ ಲೋಪಾಮುದ್ರೆಗೆ ತಿಳಿಸಿದನು. ಆ ಸಾಧ್ವಿ ಶ್ರೀವಿದ್ಯೆಯ ಅಂತರಾರ್ಥಗಳನ್ನು ತನ್ನ ಪತಿಗೆ ವಿಶದೀಕರಿಸಿದಳು. ಹೀಗೆ ಒಬ್ಬರಿಗೊಬ್ಬರು ಪತಿ ಪತ್ನಿಯರು ಗುರುಗಳಾಗಿದ್ದರು. ಇದು ಒಂದು ಅಪರೂಪ ಹಾಗೂ ವಿಚಿತ್ರವಾಗಿತ್ತು. ಲೋಪಾಮುದ್ರ ಅಗಸ್ತ್ಯರ ಚರಿತ್ರೆ. ಅಗಸ್ತ್ಯರ ತಪೋಬಲದಿಂದಲೇ ವಿದರ್ಭರಾಜನಿಗೆ ಒಂದು ಹೆಣ್ಣು ಮಗುವಾಯಿತು. ಆಕೆಯೇ ಲೋಪಾಮುದ್ರ. ಅಗಸ್ತ್ಯರು ಆ ಲೋಪಾಮುದ್ರೆಯನ್ನು ವಿವಾಹವಾಗಲು ಬಯಸಿದರು. ಆಗದೆಂದರೆ ಶಪಿಸುವರೆಂಬ ಭಯ, ಒಲ್ಲೆನೆಂದರೆ ವಿರುದ್ಧವಾದ ಕನ್ಯೆ ಮುದುಕನ ಜೋಡಿ ಆಗುವುದೇ ಎಂದು ಆ ರಾಜ ಸಂಕಟಕ್ಕೆ ಒಳಗಾದನು. ಮಗಳ ಬಳಿ ಚರ್ಚಿಸಲು ಆಕೆ ತಾನು ಹುಟ್ಟಿರುವುದೇ ಅಗಸ್ತ್ಯರಿಗಾಗಿ ಎಂದು ಖಡಾಖಂಡಿತವಾಗಿ ನುಡಿದಳು. ವಿವಾಹ ನಡೆದ ನಂತರ ಅಗಸ್ತ್ಯರನ್ನು ಸನ್ಯಾಸ ಉಡುಪುಗಳನ್ನು ಉಟ್ಟು ಹಿಂಬಾಲಿಸಿದಳು. ಅಲ್ಲಿ ಆತ ಆಕೆಗೆ ಶ್ರೀವಿದ್ಯೆಯನ್ನು ಉಪದೇಶಿಸಿದರು. ಕೆಲ ಕಾಲದ ನಂತರ ಆತ ಆಕೆಯನ್ನು ಅನುಭವಿಸಲು ಇಚ್ಛೆಪಟ್ಟಾಗ ಆಕೆ, ನಾಥ, ಶ್ರೀ ಲಲಿತ ರೂಪವನ್ನು ಉಪಾಸಿಸಿ ನಾನೀಗ ಲಲಿತಾ ಸ್ವರೂಪಿಣಿ. ತಾವು ಶಿವಸ್ವರೂಪರಾದರೆ ಹೊರತು ನಮ್ಮಿಬ್ಬರಿಗೂ ಸರಿಹೋಲದು ಎಂದಳು. ಅಗಸ್ತ್ಯರು ಘೋರ ತಪಸ್ಸು ಮಾಡಿ ಶಿವಸ್ವರೂಪಿಯಾದರು. ಈಗ ಒಪ್ಪಿಗೆ ಕೊಡುವಳೆಂದರೆ, ನಾಥ, ನಾನು ರಾಜಕುಟುಂಬಿಕಳು, ನನ್ನನ್ನು ಪಡೆಯುವವನು ಕ್ಷತ್ರಿಯ ಧರ್ಮ ಪ್ರಕಾರ ಬೆಲೆಬಾಳುವ ವಸ್ತ್ರಾಭರಣಗಳನ್ನು ಧರಿಸಿ ಸುಗಂಧ ದ್ರವ್ಯಗಳನ್ನು ಉಪಯೋಗಿಸಬೇಕು. ಆಗಲೇ ನಮ್ಮಿಬ್ಬರ ಸೇರುವಿಕೆ ಉಚಿತ ಎಂದಳು. ಆಗ ಅಗಸ್ತ್ಯರು ಇಲ್ವಲನೆಂಬ ರಾಕ್ಷಸನನ್ನು ಭೇಟಿ ಮಾಡಿ ಮಾಯೋಪಾಯದಿಂದ ಅವನ ತಮ್ಮನಾದ ವಾತಾಪಿಯನ್ನು ಜೀರ್ಣಿಸಿಕೊಂಡು ಆ ರಾಕ್ಷಸನಿಂದ ಬಹಳಷ್ಟು ಧನ ಪಡೆದು ಪತ್ನಿಯ ಬಯಕೆಗಳನ್ನು ತೀರಿಸಿ ಆಕೆಯಿಂದ ಸತ್ ಸಂಸಾ ಸಂತಾನವನ್ನು ಪಡೆದರು. ಇಲ್ವಲನನ್ನು ಕುರಿತು ತಿಳಿಸಬೇಕೆಂದರೆ ಇಲ್ವಲ ಮತ್ತು ವಾತಾಪಿ ರಾಕ್ಷಸ ಸಹೋದರರು. ಅಲ್ಲಿನ ದಾರಿಹೋಕರನ್ನು ಮೋಸಗೊಳಿಸಲು ವಾತಾಪಿ ಒಂದು ಮೇಕೆಯಾಗುವನು. ಇಲ್ವಲ ಅದನ್ನು ಕೊಂದು ಅತಿಥಿಯರಿಗೆ ಭೋಜನ ತರುವನು. ನಂತರ ಇಲ್ವಲನು ವಾತಾಪಿಯನ್ನು ಕರೆದ ಕೂಡಲೇ ಅತಿಥಿಯರ ಹೊಟ್ಟೆ ಸೀಳಿಕೊಂಡು ಈಚೆ ಬರುವನು. ಆಗ ಆ ಸಹೋದರರು ಆ ಅತಿಥಿಗಳನ್ನು ಕಬಳಿಸುವುದಲ್ಲದೆ ಅವರ ಧನವನ್ನು ಪಡೆಯುತ್ತಿದ್ದರು. ಇಂತಹ ಇಲ್ವಲ ವಾತಾಪಿಯರನ್ನು ಭೇಟಿ ಮಾಡಿ ಅಗಸ್ತ್ಯರು ಜೀರ್ಣಂ ವಾತಾಪಿ ಜೀರ್ಣಂ ಜೀರ್ಣಂ ಎನ್ನಲು ಅವರ ಸಂಕಲ್ಪದಂತೆ ವಾತಾಪಿ ಋಷಿಗಳ ಹೊಟ್ಟೆಯಲ್ಲಿ ಜೀರ್ಣವಾಗಿ ಹೋದನು. ಅಗಸ್ತ್ಯರಿಗೆ ಧನವೂ ಲಭಿಸಿತು. ಜನರಿಗೆ ಇಲ್ವಲ ವಾತಾಪಿಯರ ಬಾಧೆಯೂ ತಪ್ಪಿತು. ಅಗಸ್ತ್ಯರು ಒಮ್ಮೆ ಸಪ್ತ ಸಮುದ್ರದ ನೀರನ್ನು ತನ್ನ ಕಮಂಡಲದಲ್ಲಿ ತೆಗೆದು ಕುಡಿದು ಬಿಟ್ಟರು. ವಿಂಧ್ಯಾಚಲದ ಗರ್ವವನ್ನು ನಿರ್ಮೂಲನೆ ಮಾಡಿದರು. ದಕ್ಷಿಣ ಭಾರತದಲ್ಲಿ ಮಹಾಸಿದ್ಧರಾಗಿ ತಮಿಳು ಭಾಷೆಯನ್ನು ಜನಕ್ಕೆ ಅರ್ಪಿಸಿದರು. ಎಷ್ಟೋ ದೇಗುಲಗಳನ್ನು ಕಟ್ಟಿಸಿದರು. ನಾನು ಕಲ್ಕಿ ಅವತಾರದಲ್ಲಿರಲು ಶ್ರೀಪಾದರು ಹೇಳುತ್ತಿರುವುದು, ಪರಶುರಾಮನಂತೆಯೇ ಇವರು ಪ್ರಸಿದ್ಧ ಗುರುಗಳಾಗಿರುವರು. ದೇವಿ ದಶಮಹಾವಿದ್ಯೆಗಳು. ದಶಮಹಾವಿದ್ಯೆಗಳಲ್ಲಿ ಪ್ರಥಮ ರೂಪ ಕಾಳಿ. ಮಹಾಕಾಳಿ ಸಮಸ್ತ ವಿದ್ಯೆಗಳಿಗೂ ಮೊದಲು. ಆಕೆಯ ವಿದ್ಯಾಮಯ ರೂಪಗಳೇ ಮಹಾವಿದ್ಯೆಗಳು. ಒಮ್ಮೆ ಹಿಮಾಲಯದಲ್ಲಿನ ಮಾತಂಗಮುನಿ ಆಶ್ರಮದಲ್ಲಿ ದೇವತೆಗಳು ಮಹಾಮಾಯೆಯನ್ನು ಸ್ತುತಿಸಲು ಅಂಬಿಕೆ ಮಾತಂಗ ವನಿತೆಯ ರೂಪದಲ್ಲಿ ದರ್ಶನವಿತ್ತಳು. ಕಾಡಿಗೆ ಕಪ್ಪು ಬಣ್ಣದಲ್ಲಿರಲು ಆಕೆಯನ್ನು ಕಾಳಿ ಎಂದರು. ಶುಂಭ ನಿಶುಂಭರನ್ನು ಕೊಂದಳು. ಕಾಳಿ ನೀಲವರ್ಣನದಲ್ಲಿ ತಾರಾ ಹೆಸರಿನಲ್ಲಿ ಸಹ ಪ್ರಸಿದ್ಧಳು. ಸಂವತ್ಸರಗಟ್ಟಲೆ ಶ್ರಮಿಸಿ ಪಡೆಯುವ ಯೋಗ ಮಾರ್ಗ ಸಾಧನೆಯನ್ನು ಕಾಳಿ ಉಪಾಸನೆಯಿಂದ ಮಾಸಗಳಲ್ಲೇ ಪಡೆಯಬಹುದು. ಆದರೆ ಆ ಸಾಧನಾ ಸಮಯ ಕಾಳಿಯನ್ನು ತಮ್ಮಲ್ಲಿ ಆಕರ್ಷಿಸುವುದರಿಂದ ಯೋಗಿ ದುರ್ಭರ ಅಗ್ನಿತಾಪವನ್ನು ಮತ್ತು ಬಾಧೆಯನ್ನು ಅನುಭವಿಸಬೇಕಾಗಿರುವುದು.
ದಶಮಹಾವಿದ್ಯೆಯ ಎರಡನೆಯ ರೂಪ ತಾರಾ. ಈಕೆ ಸರ್ವದಾ ಮೋಕ್ಷ ತರುವಳು, ತರಿಸುವಳು. ಆದ್ದರಿಂದಲೇ ತಾರಾ ಎಂದು ಕರೆಯಲ್ಪಟ್ಟಳು. ನೀಲಿ ಸರಸ್ವತಿ ಎಂದು ಪ್ರಸಿದ್ಧಳು. ಭಯಂಕರವಾದ ಕಷ್ಟಗಳಿಂದ ಪಾರು ಮಾಡಬಲ್ಲ ಈ ತಾಯಿಯನ್ನು ಯೋಗಿಗಳು ಉಗ್ರತಾರಾ ರೂಪದಲ್ಲಿ ಪೂಜಿಸುವರು. ವಶಿಷ್ಠ ಮಹರ್ಷಿ ಬಹುದೊಡ್ಡ ತಾರಾ ಉಪಾಸಕರು. ಚೈತ್ರ ಶುದ್ಧ ರಾತ್ರಿಯನ್ನು ತಾರಾ ರಾತ್ರಿ ಎನ್ನುವರು. ದಶಮಹಾವಿದ್ಯೆಯ ಮೂರನೆಯ ರೂಪ ಛಿನ್ನಮಸ್ತ. ಇದು ಬಲು ರಹಸ್ಯವಾದದ್ದು. ಒಮ್ಮೆ ದೇವಿ ತನ್ನ ಸಖಿಯರೊಡನೆ ಮಂದಾಕಿನಿ ನದಿಗೆ ಸ್ನಾನಕ್ಕೆ ತೆರಳಿದಳು. ಸ್ನಾನದ ನಂತರ ಕ್ಷುಧಾಗ್ನಿ ಪೀಡಿತಳಾಗಿ ಕಪ್ಪು ಬಣ್ಣ ಹೊಂದಿದಳು. ಸಖಿಯರಾದ ಜಯ ವಿಜಯರು ದೇವಿಯನ್ನು ಭೋಜನ ವಿಷಯ ಚರ್ಚಿಸಲು ಆಕೆ ಖಡ್ಗದಿಂದ ತಲೆ ಕಡಿದುಕೊಳ್ಳಲು ಅದು ತನ್ನ ಬಲಗೈಯಲ್ಲಿ ಬಂದು ಬಿದ್ದಿತು. ಮಾತೆಯ ಮುಂಡದಿಂದ ಮೂರು ರಕ್ತಧಾರೆಗಳು ಸುರಿದವು. ಎರಡು ಧಾರೆಗಳನ್ನು ಆಕೆಯ ಇಬ್ಬರು ಸಖಿಯರು ಸೇವಿಸಲು ಮೂರನೆಯ ರಕ್ತಧಾರೆಯನ್ನು ದೇವಿಯೇ ಸವಿದಳು. ಅಂದಿನಿಂದ ಆಕೆ ಛಿನ್ನಮಸ್ತ ನಾಮದಿಂದ ಪ್ರಖ್ಯಾತಿ ಹೊಂದಿದಳು. ಹಿರಣ್ಯಕಶ್ಯಪರು ಈ ರೂಪದ ಉಪಾಸಕರೇ. ದಶಮಹಾವಿದ್ಯೆಯ ನಾಲ್ಕನೆಯ ರೂಪ ಷೋಡಶಿ ಮಹೇಶ್ವರಿ. ಈ ದೇವಿಯ ಹೃದಯ ದಯಾ ಪ್ರಪೂರ್ಣ. ಈಕೆಯನ್ನು ನಂಬಿದವರಿಗೆ ಜ್ಞಾನ ಅನಂತವಾಗಿ ಲಭಿಸುವುದು. ವಿಶ್ವದ ಎಲ್ಲ ಮಹಾ ಮಂತ್ರ ತಂತ್ರಗಳನ್ನು ಈ ದೇವಿಯೇ ಅನುಗ್ರಹಿಸುವಳು. ವೇದಗಳು ಈ ಮಹಾವಿದ್ಯಾಶಕ್ತಿಯನ್ನು ವರ್ಣಿಸಲಾರವು. ಈ ಮಹಾಭಗವತಿ ಭೋಗ, ಮೋಕ್ಷ ಮತ್ತು ಇತರ ಕೋರಿಕೆಗಳ ಪ್ರಧಾತೆ. ದಶಮಹಾವಿದ್ಯೆಯ ಐದನೆಯ ರೂಪ ಭುವನೇಶ್ವರಿ ದೇವಿ. ಸಪ್ತಕೋಟಿ ಮಂ ಮಹಾಮಂತ್ರಗಳು ಸದಾ ಈಕೆಯನ್ನು ಆರಾಧಿಸುತ್ತಿರುವವು. ಕಾಳಿ ತತ್ವ ಮೊದಲು ಕಮಲಾ ತತ್ವದವರೆಗಿನ ದಶರೂಪಗಳಲ್ಲಿ ಅವ್ಯಕ್ತ ಭುವನೇಶ್ವರಿ ದೇವಿ ಬ್ರಹ್ಮಾಂಡ ರೂಪಧಾರಿಣಿ. ಪ್ರಳಯ ಬಂದಾಗ ಕಮಲದಿಂದ, ಅಂದರೆ ವ್ಯಕ್ತ ಜಗತ್ತಿನಿಂದ ಕಾಳಿ ರೂಪ ತಾಳಿ ಕಾಲಿನ ಜನ್ಮಧಾತ್ರಿಯಾಗಿ ಹೆಸರು ಕಾಲಿನ ಜನ್ಮಧಾತ್ರಿಯಾಗಿ ಹೆಸರು ಪಡೆದಿರುವಳು. ದಶಮಹಾವಿದ್ಯೆಗಳ ಆರನೆಯ ರೂಪ ತ್ರಿಪುರ ಭೈರವಿ. ಕಾಲನ ವಿಶೇಷ ಸ್ಥಿತಿಯನ್ನು ಶಾಂತಿಸುವ ಶಕ್ತಿ ಶ್ರೀ ತ್ರಿಪುರ ಭೈರವಿ. ಶ್ರೀ ನೃಸಿಂಹ ಭಗವಾನರ ಶಕ್ತಿ ಸಹ. ಕ್ಷಣ ಕ್ಷಣಕ್ಕೂ ಪ್ರಕೃತಿಯಲ್ಲಿ ಆಕರ್ಷಣೆ ಮತ್ತು ವಿಕರ್ಷಣೆಯ ಕಾರಣ ಬದಲಾವಣೆಗಳೆಂಬ ಪ್ರಕ್ರಿಯೆ ನಡೆಯುತ್ತಲೇ ಇರುವುದು. ತ್ರಿಪುರ ಭೈರವಿಯ ರಾತ್ರಿ ನಾಮ ಕಾಳರಾತ್ರಿ, ಭೈರವ ನಾಮ ಕಾಲಭೈರವ. ಈ ಎರಡರ ಕೂಟ ರೂಪವೇ ನನ್ನ ಮುಂದಿನ ನೃಸಿಂಹ ಸರಸ್ವತಿ ಅವತಾರವೆಂದು ಶ್ರೀಪಾದರು ಹೇಳುತ್ತಿರುವರು. ಅದು ಮಹಾಯೋಗಿಗಳಿಗೆ ತ್ರಿಪುರ ಭೈರವಿ ಕಾಲಭೈರವನ ಅವತಾರ.
ದಶಮಹಾವಿದ್ಯೆಗಳಲ್ಲಿ ಏಳನೆಯ ರೂಪ ಧೂಮ್ರವ ಧೂಮ್ರಾವತಿ. ಧೂಮ್ರಾವತಿ ಉಗ್ರತಾರಾಳೆ ಶರಣಾಗತರಿಗೆ ಕಷ್ಟಗಳು ಕಳೆದು ಸಂಪತ್ತು ಕೊಡುವಳು. ಆಗಮಗಳಲ್ಲಿ ಈ ಮಾತೆಯನ್ನು ಭಾವ ಸಂಕಟಗಳನ್ನು ದೂರ ಮಾಡಬಲ್ಲ ಶಕ್ತಿ ಎಂದು ವರ್ಣಿಸಿರುವರು. ಆದರೆ ಜೀವಿಗಳ ಸಂಕಟಗಳಾದ ಕ್ಷುತ್ಪಿಪಾಸನೆ, ಕಲಹ, ದಾರಿದ್ರ್ಯಗಳಿಗೆ ಈಕೆಯೇ ಮೂಲಭೂತ. ಈ ತಾಯಿಯ ಅನುಗ್ರಹದಿಂದ ಸಂಕಟಗಳೆಲ್ಲವೂ ದೂರವಾಗುವವು. ದಶಮಹಾವಿದ್ಯೆಗಳಲ್ಲಿ ಎಂಟನೆಯ ರೂಪ ಭಗಳಾಮುಖಿ. ಐಹಿಕ, ಪಾರಲೌಕಿಕ, ದೇಶ, ಸಮಾಜವನ್ನು ಪೀಡಿಸುವ ದುಃಖ ಮತ್ತು ಶತ್ರು ನಾಶಕ್ಕೆ ಈ ಮಾತೆ ನೆರವಾಗುವಳು. ಮೊಟ್ಟ ಮೊದಲಿಗೆ ಬ್ರಹ್ಮದೇವರು ಭಗಳ ಮಹಾವಿದ್ಯೋಪಾಸನೆ ಮಾಡಿದರು. ವಿಷ್ಣು ಭಗವಾನರು, ಪರಶುರಾಮನು ಭಗಳಾಮುಖಿ ದೇವತಾ ಉಪಾಸಕರೇ. ಬಹಳಷ್ಟು ಕಾಲ ತಿರುಮಲ ಶ್ರೀ ವೆಂಕಟೇಶ್ವರನನ್ನು ತಿರುಮಲ ಶ್ರೀ ವೆಂಕಟೇಶ್ವರನನ್ನು ಭಗಳಾಮುಖಿ ಎಂದೇ ಆರಾಧಿಸುತ್ತಿದ್ದರು. ದಶಮಹಾವಿದ್ಯೆಗಳಲ್ಲಿ ಒಂಬತ್ತನೆಯ ರೂಪ ಮಾತಂಗಿ. ಮಾತಾ ಮಾತಂಗಿಗೆ ಗೃಹಸ್ಥ ಜೀವನ ಸುಖಪ್ರದವಾಗಿ ಮಾಡಿ ಪುರುಷಾರ್ಥ ತರಬಲ್ಲ ಶಕ್ತಿ ಉಂಟು. ಈಕೆಯೇ ಮಾತಂಗ ಮಹಾಮುನಿಯ ಮಗಳು. ದಶಮಹಾವಿದ್ಯೆಗಳಲ್ಲಿ ಹತ್ತನೆಯ ರೂಪ ಕಮಲಾಲಯ. ಈಕೆ ಸಮೃದ್ಧಿಗೆ ಅಧಿಪತಿ. ಭಾರ್ಗವರಿಂದ ಪೂಜಿಸಲ್ಪಡುವುದರಿಂದ ಭಾರ್ಗವಿ ಎಂದು ಕರೆಯುವರು. ಪೃಥ್ವೀಪತಿತ್ವ, ಪುರುಷೋತ್ತಮತ್ವ ತರಬಲ್ಲಳು. ವಿಶೇಷವಾದ ವಸ್ತು ಪ್ರದಾತೆ ಸಹ. ಈಕೆಯೇ ಪದ್ಮಾವತಿ ಶ್ರೀನಿವಾಸನ ಒಡತಿ ದೇವೇರಿ. ಮಕ್ಕಳೇ, ನಿಮಗೆ ದಶಮಹಾವಿದ್ಯೆಗಳು ಎಷ್ಟು, ಯಾರಿಂದ ಉಪದೇಶಿಸಬೇಕು ನಿರ್ಣಯಿಸಿ ಆ ರೀತಿ ಬೋಧಿಸುವೆನು. ದಶಮಹಾವಿದ್ಯೆ ಸ್ವರೂಪಿಣಿ ಆದ ಅನಘಾ ದೇವಿಯನ್ನು ಮತ್ತು ಆಕೆಯ ಪ್ರಭು ಅನಘರನ್ನ ಅನಘನನ್ನು ಪೂಜಿಸುವವರಿಗೆ ಅವರ ಸಂತಾನವಾದ ಅಷ್ಟಸಿದ್ಧಿಗಳು ಅನುಗ್ರಹಿಸುವವರು. ನೀವು ಪ್ರತಿ ತಿಂಗಳ ಬಹುಳಾಷ್ಟಮಿಗೆ ಅನಘಾಷ್ಟಮಿ ಆಚರಿಸಿರಿ. ನಿಮ್ಮ ಎಲ್ಲ ಕೋರಿಕೆಗಳು ಫಲಿಸುವವು. ಶಂಕರ ಭಟ್ಟು, ನೀನು ರಚಿಸಲಿರುವ ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತವನ್ನು ಪಾರಾಯಣ ಮಾಡಿ ನಂತರ ಬರುವ ಶುಕ್ಲ ಅಥವಾ ಕೃಷ್ಣ ಅಷ್ಟಮಿಯಂದು ಅನಘಾಷ್ಟಮಿ ವ್ರತವನ್ನು ಮಾಡಿ ಹನ್ನೊಂದು ಮಂದಿಗೆ ಊಟ ಅಥವಾ ಊಟಕ್ಕೆ ಸರಿಬೀಳುವ ಹಣ ದಾನವಿತ್ತಲ್ಲಿ ತಕ್ಷಣ ಫಲಪ್ರಾಪ್ತಿಯಾಗುವುದು.
ಚರಿತಾಮೃತ ಪಾರಾಯಣ ಮಹಿಮೆ. ಈ ಶ್ರೀ ಚರಿತಾಮೃತ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತ ಗ್ರಂಥವನ್ನು ಒಂದು ಸಾಮಾನ್ಯ ಗ್ರಂಥವಾಗಿ ಎಣಿಸಬೇಡಿ. ಅದು ಜೀವವುಳ್ಳ ಮಹಾ ಚೈತನ್ಯ ಧಾರೆ ಎಂದು ತಿಳಿಯಿರಿ. ಅದರ ಪ್ರತಿ ಅಕ್ಷರವು ಪಾರಾಯಣ ಸಮಯ ನನ್ನ ಭಾವನೆಯ ಚೈತನ್ಯದೊಳಗೆ ಪ್ರವೇಶಿಸುವವು. ನಿಮಗೆ ತಿಳಿಯದೆ ನೀವು ನನ್ನೊಟ್ಟಿಗೆ ಭಾವಸಂಪರ್ಕ ಪಡೆದಿರುವುದರಿಂದ ಧರ್ಮಬದ್ಧವಾದ ನಿಮ್ಮೆಲ್ಲ ಕೋರಿಕೆಗಳು ನನ್ನ ಕೃಪೆಯಿಂದ ತೀರುವವು. ಇದನ್ನು ಪೂಜಾ ಮಂದಿರದಲ್ಲಿ ಶ್ರದ್ಧೆಯಿಂದ ಅಲಂಕರಿಸಿದರು ಶುಭಪ್ರದ ಸ್ಪಂದನೆಗಳು ಹೊರಬೀಳುತ್ತಿರುವವು. ದುರು ದುರದೃಷ್ಟಕಾರಕ ಮತ್ತು ಕತ್ತಲೆಯ ಶಕ್ತಿಗಳನ್ನು ಓಡಿಸಿ ಬಿಡುತ್ತಿರುವವು. ತಿಳಿದೋ ಅಥವಾ ತಿಳಿಯದೆಯೋ ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತವನ್ನು ನಿಂದಿಸುವ ಅಥವಾ ಟೀಕೆ ಮಾಡುವವರ ಅನೇಕ ಜನ್ಮ ಪುಣ್ಯ ಫಲವನ್ನು ಧರ್ಮದೇವತೆಗಳು ಕಂತಿನಲ್ಲಿ ಗ್ರಹಿಸಿ ಬಡವರಿಗೆ ಹಂಚುವರು. ಹೀಗೆ ಅವರು ಬಡವರಾಗಿ, ಬಡವರು ಭಾಗ್ಯವಂತರಾಗಿಯೂ ಬದಲಾಗುವರು. ಇದು ಖಚಿತವಾಗಿಯೂ ಸತ್ಯ ನುಡಿಯುತ್ತಿರುವ ಗ್ರಂಥವೆಂದು ನಾನೇ ಪ್ರಮಾಣ ಮಾಡಿ ಹೇಳುತ್ತಿರುವೆನು. ಇದು ಖಚಿತವಾಗಿಯೂ ಸತ್ಯ ನುಡಿಯುತ್ತಿರುವ ಗ್ರಂಥವೆಂದು ನಾನೇ ಪ್ರಮಾಣ ಮಾಡಿ ಹೇಳುತ್ತಿರುವೆನು. ವಿಮರ್ಶಿಸಿದರೆ ದರಿದ್ರರಾಗುವರು, ಶ್ರದ್ಧೆಯಿಂದ ಪಠಿಸಿದರೆ ದಾರಿದ್ರ್ಯ ತೊಲಗುವುದು ಎಂದು ಶ್ರೀಪಾದ ಶ್ರೀವಲ್ಲಭರು ತಿಳಿಸಿದರು. ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಶ್ರೀಪಾದ ಇದು ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತದಲ್ಲಿ ಮೂವತ್ತೊಂದನೆಯ ಅಧ್ಯಾಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.